ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ 2025ರ ಆಗಸ್ಟ್ ತಿಂಗಳಿನ ಮಟ್ಟಿಗೆ ವಕ್ರಿ ಶನಿದೇವನ ವಿಶೇಷ ಗೋಚರದ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಕರ್ಮ ಫಲದಾತನೆಂದು ಕರೆಯಲ್ಪಡುವ ಶನಿದೇವನು ಪ್ರಸ್ತುತ ಗುರುವಿನ ರಾಶಿಯಾಗಿರುವ ಮೀನ ರಾಶಿಯಲ್ಲಿ ವಕ್ರಿಯ ಸ್ಥಿತಿಯಲ್ಲಿ ವಿರಾಜಮಾನನಾಗಿರಲಿದ್ದಾನೆ. ಇಲ್ಲಿ ಶನಿದೇವನು ಜುಲೈ ತಿಂಗಳಿನ 13ನೇ ತಾರೀಕಿನ ದಿನದಂದು ವಕ್ರಿಯಾಗಿ ಪರಿವರ್ತನೆ ಹೊಂದಿರಲಿದ್ದು, ನವೆಂಬರ್ 28ನೇ ತಾರೀಕಿನವರೆಗೂ ಇದೇ ಸ್ಥಿತಿಯಲ್ಲಿ ಮುಂದುವರೆಯಲಿದ್ದಾನೆ. ಅಂದರೆ ಇಲ್ಲಿ ಶನಿದೇವನು ಹೆಚ್ಚು ಕಡಿಮೆ 138 ದಿನಗಳವರೆಗೂ ವಕ್ರಸ್ಥ ಸ್ಥಿತಿಯಲ್ಲಿಯೇ ಗೋಚರಿಸಲಿದ್ದಾನೆ. ಇಲ್ಲಿ ಶನಿದೇವನು ಇಷ್ಟು ದೀರ್ಘ ಸಮಯದವರೆಗೂ ವಕ್ರಸ್ಥ ಸ್ಥಿತಿಯಲ್ಲಿ ಅಂದರೆ ಹಿಮ್ಮುಖ ಚಲನೆಯಲ್ಲಿ ಗೋಚರಿಸುವುದು ದೇಶ ಪ್ರದೇಶಗಳು ಸೇರಿದಂತೆ ಪ್ರತ್ಯೇಕ ರಾಶಿಯ ಮೇಲೂ ಪ್ರಭಾವ ಬೀರಬಹುದಾಗಿದೆ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಉಲ್ಲೇಖಿಸಿರುವಂತೆ ಯಾವುದೇ ಒಂದು ಗ್ರಹವು ವಕ್ರಿಯಾಗಿ ಪರಿವರ್ತನೆ ಹೊಂದಿದರೆ, ಅಂದರೆ ಹಿಮ್ಮುಖ ಚಲನೆಯನ್ನು ಪ್ರಾರಂಭಿಸಿದರೆ, ಆ ಗ್ರಹದ ಪ್ರಭಾವಗಳು ಸಹ ವಿರೋಧಾಭಾಸದಿಂದ ಕೂಡಿರಬಹುದಾಗಿವೆ. ಇಲ್ಲಿ ಉತ್ತಮ ಫಲಗಳನ್ನು ಪಡೆಯುತ್ತಿರುವ ಜಾತಕದವರಿಗೆ ವಿರೋಧಾಭಾಸದ ಫಲಗಳು ಲಭಿಸಿದರೆ, ಅದೇ ನಕಾರಾತ್ಮಕ ಪ್ರಭಾವ ಪಡೆಯುತ್ತಿರುವ ಜಾತಕದವರಿಗೆ ವಿಶೇಷ ಶುಭ ಫಲಗಳು ಲಭಿಸಬಹುದಾಗಿವೆ. ಹೀಗಾಗಿ ನವಗ್ರಹಗಳಲ್ಲಿ ಪ್ರಮುಖ ಗ್ರಹಗಳು ವಕ್ರಿಯಾಗಿ ಪರಿವರ್ತನೆ ಹೊಂದುವುದು ಹೆಚ್ಚು ಮಹತ್ವಪೂರ್ಣವಾಗಿರುತ್ತದೆ. ಹಾಗಾದರೆ ಬನ್ನಿ, ಇಲ್ಲಿ ಆಗಸ್ಟ್ ತಿಂಗಳಿನ ಮಟ್ಟಿಗೆ ವಕ್ರಿ ಶನಿದೇವನ ವಿಶೇಷ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಶನಿದೇವನು ಭಾಗ್ಯಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಪ್ರಸ್ತುತ ಈ ಗೋಚರದ ವೇಳೆಯಲ್ಲಿ ಶನಿದೇವನು ನಿರ್ಮಕರ್ಮ ಭಾವದಲ್ಲಿ ವಕ್ರಿಯಾಗಿ ವಿರಾಜಮಾನನಾಗಿರಲಿದ್ದಾನೆ. ಹೀಗಾಗಿ ಇಲ್ಲಿ ಮೊಟ್ಟ ಮೊದಲಿಗೆ ಶನಿದೇವನ ವಕ್ರಸ್ಥ ಸ್ಥಿತಿಯು ಶಿಕ್ಷಣ ಕ್ಷೇತ್ರದೊಂದಿಗೆ ಬೆಸೆದುಕೊಂಡಿರುವ ಜಾತಕದವರ ಪಾಲಿಗೆ ಖಂಡಿತ ವಿಶೇಷವಾಗಿ ಸಾಬೀತಾಗಲಿದೆ. ಜತೆ ಜತೆಗೆ ಇಲ್ಲಿ ಜನ್ಮಭೂಮಿಯಿಂದ ದೂರವಿರುವ ಜಾತಕದವರ ಪಾಲಿಗೂ ಸಮಯ ಅದೃಷ್ಟದಾಯಿಯಾಗಿ ಸಾಬೀತಾಗಲಿದೆ. ಇಲ್ಲಿ ವಿದೇಶದಲ್ಲಿ ನೆಲೆಸಿರುವ ಜಾತಕದವರಿಗೆ, ವಿದೇಶಿಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಲಿರುವ ಜಾತಕದವರಿಗೆ, ವಿಶೇಷವಾಗಿ ವಿದೇಶದಲ್ಲಿಯೇ ವ್ಯಾಪಾರ ನೌಕರಿಯ ಮಾಡುತ್ತಲಿರುವ ಜಾತಕದವರಿಗೆ ಈ ಸಮಯ ಸುವರ್ಣ ಸಮಯವಾಗಿರಲಿದೆ. ಆದರೆ ಇಲ್ಲಿ ಇನ್ನೊಂದು ಕಡೆಗೆ ಶನಿದೇವನು ನಿಮ್ಮ ಖರ್ಚುಗಳಲ್ಲಿ ಕೊಂಚ ವೃದ್ಧಿಯನ್ನು ಉಂಟು ಮಾಡಬಹುದಾಗಿದೆ. ಆದಾಗ್ಯೂ ಇಲ್ಲಿ ನಿಮ್ಮ ಆದಾಯದ ಮೂಲಗಳಲ್ಲಿಯೂ ವೃದ್ಧಿ ಉಂಟಾಗಲಿದೆ. ಹೀಗಾಗಿ ಈ ಸಂಬಂಧ ನೀವು ಹೆಚ್ಚು ಬಾಧಿತರಾಗಬೇಕಾದ ಅವಶ್ಯಕತೆ ಖಂಡಿತ ಇರುವುದಿಲ್ಲ. ಆದರೆ ಇಲ್ಲಿ ಶನಿದೇವನು ವಕ್ರಸ್ಥ ಸ್ಥಿತಿಗೆ ತಲುಪಿಕೊಳ್ಳುತ್ತಿದ್ದಂತೆ ನಿಮ್ಮ ವ್ಯಕ್ತಿತ್ವದ ಮೇಲೆ ಉಂಟಾಗಿದ್ದ ಶನಿದೇವನ ಪ್ರಭಾವಗಳು ಕೂಡ ದುರ್ಬಲಗೊಳ್ಳಲಿವೆ.
ಹೀಗಾಗಿ ಇಲ್ಲಿ ನಿಮ್ಮ ಮೇಲೆ ನೀವು ನಿಯಂತ್ರಣವನ್ನ ಹೊಂದಿರಬೇಕು. ವಿಶೇಷವಾಗಿ ಇಲ್ಲಿ ನೀವು ನಿಮ್ಮ ವಾಣಿಯ ಮೇಲೆ ಹೆಚ್ಚು ಗಮನ ನೀಡಬೇಕು. ಎಲ್ಲಿ ಏನು ಮಾತನಾಡಬೇಕು ಅನ್ನೋದರ ಪರಿಜ್ಞಾನ ಹೊಂದಿರಬೇಕು. ಇದರ ಜೊತೆಗೆ ಇಲ್ಲಿ ನೀವು ನಿಮ್ಮ ಕೆಲಸ ಕಾರ್ಯಗಳ ಮೇಲೆ, ನಿಮ್ಮ ಮೂಲ ಉದ್ದೇಶಗಳ ಮೇಲೆ ಫೋಕಸ್ಡ್ ಆಗಿರಬೇಕಾಗುವುದು. ಇಲ್ಲಿ ನೀವು ಕೆಲಸ ಕಾರ್ಯಗಳ ಕುರಿತಾಗಿ ನಿರ್ಲಕ್ಷ್ಯ ವಹಿಸುವಿರಾದರೆ ಎಲ್ಲೋ ಒಂದು ಕಡೆಗೆ ಆಲಸಿತನವು ನಿಮ್ಮನ್ನ ಬಾಧಿಸಬಹುದಾಗಿದೆ. ಈ ಎಲ್ಲದರ ಜೊತೆಗೆ ಇಲ್ಲಿ ನೀವು ಯಾವುದೇ ರೀತಿಯ ಅವೈದ್ಯ ಕಾರ್ಯಗಳಲ್ಲಿ ತಲೆದೂರಿಸಬಾರದು. ಶನಿದೇವನು ನ್ಯಾಯಪರ ದೇವನಾಗಿದ್ದು ಅವೈದ್ಯ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವುದು ಅತೀವ ನಷ್ಟಕ್ಕೂ ಕಾರಣವಾಗುತ್ತದೆ. ಅಂತಹ ಜಾತಕವರ ಮೇಲೆ ಶನಿದೇವನು ನಕಾರಾತ್ಮಕ ದೃಷ್ಟಿಯನ್ನ ಬೀರಲಿದ್ದಾನೆ. ಹೀಗಾಗಿ ಇಂತಹ ಕಾರ್ಯಗಳಿಂದ ನೀವು ದೂರವಿರುವುದೇ ಹೆಚ್ಚು ಸೂಕ್ತವಾಗಿರಲಿದೆ. ಇಲ್ಲಿ ಶನಿದೇವನು ವಕ್ರಿಯಾಗುವುದರಿಂದಾಗಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ವ್ಯಕ್ತಿತ್ವದಲ್ಲಿ, ಚಾರಿತ್ರ್ಯದಲ್ಲಿಯೂ ಸಾಕಷ್ಟು ಬದಲಾವಣೆಗಳು ಕಂಡುಬರಲಿವೆ. ಇದರಿಂದಾಗಿ ಇಲ್ಲಿ ನಿಮ್ಮ ವೈವಾಹಿಕ ಜೀವನವೂ ಕೂಡ ಪ್ರಭಾವಿತಗೊಳ್ಳಲಿದೆ. ಜೊತೆಗೆ ಇಲ್ಲಿ ನಿಮ್ಮ ಸಹೋದರ ಸಹೋದರಿಯರೊಂದಿಗಿನ ಸಂಬಂಧವೂ ಕೂಡ ಉತ್ತಮವಾಗಿರಲಿದೆ. ಸಹೋದರ ಸಹೋದರಿಯರ ವಿಶೇಷ ಸಹಕಾರ ನಿಮಗೆ ಇಲ್ಲಿ ಲಭಿಸಲಿದೆ. ಇಲ್ಲಿ ನಿಮ್ಮವರ ಸಹಕಾರ ನಿಮಗೆ ಲಭಿಸುವುದರಿಂದಾಗಿ ನಿಮ್ಮ ಅನೇಕ ಪೆಂಡಿಂಗ್ ಕಾರ್ಯಗಳು ಸಂಪನ್ನವಾಗಲಿವೆ. ವಿಶೇಷವಾಗಿ ಆಯಾವ ಕಾರ್ಯಗಳನ್ನು ಮಾಡಲು ನೀವು ದೀರ್ಘ ಸಮಯದಿಂದಲೂ ಎದುರು ನೋಡುತ್ತಲಿದ್ದಿರೋ ಅಂತಹ ಕಾರ್ಯಗಳು ಕೂಡ ಈಗ ನೀವು ಪೂರೈಸಬಲ್ಲವರಾಗಿ ಕಂಡುಬರಲಿದ್ದೀರಿ. ಕಾರ್ಯಕ್ಷೇತ್ರದ ದೃಷ್ಟಿಯಿಂದಲೂ ಈ ಸಮಯ ಉನ್ನತಿದಾಯಕವಾಗಿ ಸಾಬೀತಾಗಬಹುದಾಗಿದೆ. ಯಾವುದೇ ಕಾರ್ಯಕ್ಷೇತ್ರದಲ್ಲಿದ್ದರೂ ಅದು ಖಂಡಿತ ನಿಮ್ಮ ಉನ್ನತಿಯ ಮಾರ್ಗಗಳನ್ನು ತೆರೆಯಲಿವೆ. ವ್ಯಾಪಾರಿ ಜಾತಕದವರ ಪಾಲಿಗಂತೂ ಈ ಸಮಯ ಸರ್ವಶ್ರೇಷ್ಠವಾಗಿ ಸಾಬೀತಾಗಲಿದೆ. ಇಲ್ಲಿ ನಿಮ್ಮ ಕರಿಯರ್ನಲ್ಲಿ ಈಗ ಖಂಡಿತ ಸಫಲತೆ ಕಂಡುಬರಲಿದೆ. ಆದರೆ ಇಲ್ಲಿ ನೀವು ಮನಸ್ಸೋ ಇಚ್ಛೆ ವರ್ತಿಸುವುದು ಕೂಡ ಸಲ್ಲದು. ಇಲ್ಲಿ ನಿಮ್ಮ ಕಡೆಯಿಂದಲೂ ಅತಿರಿಕ್ತ ಖರ್ಚುಗಳ ಮೇಲೆ ನಿಯಂತ್ರಣ ಹೇರುವ ಪ್ರಯತ್ನ ಮಾಡಬೇಕಾಗುವುದು. ಶನಿದೇವನು ಮಾನಸಿಕ ರೂಪದಲ್ಲಿಯೂ ಪ್ರಭಾವ ಬೀರಬಲ್ಲವನಾಗಿದ್ದು, ಹೀಗಾಗಿ ಇಲ್ಲಿ ನೀವು ಒಂದಿಷ್ಟು ಮಾನಸಿಕ ಸದೃಢತೆಯನ್ನು ಸಹ ಹೊಂದಿರುವುದು ಉತ್ತಮವಾಗಿರಲಿದೆ. ಅಲ್ಲದೆ ನೀವು ನಿಮ್ಮ ಸ್ವಾಸ್ಥ್ಯದ ಕುರಿತಾಗಿ ಒಂದಿಷ್ಟು ಎಚ್ಚರಿಕೆ ಹೊಂದಬೇಕಾಗಿ ಬರಲಿದೆ. ಒಟ್ಟಾರೆಯಾಗಿ ಇಲ್ಲಿ ಶನಿದೇವನ ಹಿಮ್ಮುಖ ಚಲನೆಯ ಪ್ರಭಾವಗಳು ನಿಮ್ಮ ಪಾಲಿಗೆ ಬಹುತೇಕ ಮಿಶ್ರ ಫಲಗಳಿಂದ ಕೂಡಿರಬಹುದಾಗಿದ್ದು, ಇಲ್ಲಿ ಪರಿಸ್ಥಿತಿಗೆ ಅನುಗುಣವಾಗಿ ನಿಮ್ಮ ದಿನಚರಿಯನ್ನು ಸರಿದೂಗಿಸಿಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ವರ್ಷ 2025ರ ಆಗಸ್ಟ್ ತಿಂಗಳಿನ ಮಟ್ಟಿಗೆ ಶನಿದೇವನ ವಕ್ರಿಯ ಗೋಚರದ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದರ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.